ಆತ್ಮೀಯರೇ, ತಮ್ಮೆಲ್ಲರಿಗೆ ವಂದನೆಗಳು. ನನ್ನ ಹೆಸರು Sanjeev Jogul, ನೆಹರು ನಗರ, ಹಾವೇರಿ. ನನ್ನ ಯೂಟ್ಯೂಬ್ ಚಾನಲಿನ ಹೆಸರು LEARN and TEACH. ಈ ಚಾನಲಿನ ಮೂಲಕ ನಾನು ಆಗಾಗ್ಗೆ ನಾನೇ ರಚಿಸಿರುವ ವಿವಿಧ ವಿಷಯಗಳ ಮೇಲೆ ಬರೆದಿರುವಂತಹ ಹಾಡುಗಳನ್ನು ತಮಗಾಗಿ ಹಾಕುತ್ತಿರುವೆ. ಈ ವಿಡಿಯೋದಲ್ಲಿ ನನ್ನ ಇಪ್ಪತ್ನಾಲ್ಕನೇ ಹಾಡನ್ನು ತಮಗಾಗಿ ಹಾಕುತ್ತಿರುವೆ. ಮೊದಲಿನಂತೆ ತಾವು ನೀಡುತ್ತಿರುವ ಎಲ್ಲ ಬೆಂಬಲಕ್ಕಾಗಿ ತಮಗೆ ಮತ್ತೊಮ್ಮೆ ಧನ್ಯವಾದಗಳು. ನಾನು ಈಗಾಗಲೇ ಬರೆದು ಯೂಟ್ಯೂಬ್ನಲ್ಲಿ ಹಾಕಿರುವಂಥ ಎಲ್ಲ ಇಪ್ಪತ್ತ್ಮೂರು ಹಾಡುಗಳ ಲಿಂಕ್ಗಳನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರುವೆ. ಅವುಗಳನ್ನು ಸಹ ತಾವು ವೀಕ್ಷಿಸಿ ತಮ್ಮ ಅಮೂಲ್ಯವಾದ ಲೈಕ್ಸ್ ಅಂದರೆ ಮೆಚ್ಚುಗೆಯ ಕಾಮೆಂಟ್ಗಳ ಮೂಲಕ ನನ್ನನ್ನು ಬೆಂಬಲಿಸಬಹುದು. ನೀವು ಈ ವಿಡಿಯೋವನ್ನು ನಿಮ್ಮ ಮೊಬೈಲ್ನಲ್ಲಿ ನೋಡುತ್ತಿದ್ದರೆ ದಯವಿಟ್ಟು ನಿಮ್ಮ ಮೊಬೈಲ್ ಸ್ಕ್ರೀನನ್ನು ತಿರುಗಿಸಿ ಪೂರ್ಣ ಸ್ಕ್ರೀನಿನಲ್ಲಿ ವೀಕ್ಷಿಸಿರಿ. ಪುನಃ ವಂದನೆಗಳು. ಹರೆಯದ ಯುವಕ ಪ್ರಾಯದ ಪುರುಷ lyrics by Sanjeev Jogul, Haveri, Karnataka. Please contact me through my email Sanjeev Jogul one nine six seven at Gmail dot com. ನಾನು ಬರೆ ರಚಿಸಿರುವ ಹರೆಯದ ಯುವಕ ಪ್ರಾಯದ ಪುರುಷ ಈ ಹಾಡನ್ನು ತಮಗಾಗಿ ಓದುವೆ. ಪಲ್ಲವಿ. ಹರೆಯದ ಯುವಕ ಪ್ರಾಯದ ಪುರುಷ, ಯೋಚಿಸು ನೀ ಯೋಚಿಸು, ನಿನ್ನ ಹಿರಿಯರ ಬಗೆಗೆ ನೀನೇ ಯೋಚಿಸು. ಹರೆಯದ ಯುವಕ ಪ್ರಾಯದ ಪುರುಷ, ಯೋಚಿಸು ನೀ ಯೋಚಿಸು. ಚರಣ ಒಂದು. ಅರವತ್ತು ತುಂಬಿದ ಮೇಲೆ ಮನ ಮಗುವಿನ ತರಹ, ಅರವತ್ತು ತುಂಬಿದ ಮೇಲೆ ಮನ ಮಗುವಿನ ತರಹ, ಶಾಂತಿ ಸಂಯಮ ಕಡಿಮೆ, ಸಿಟ್ಟು ಹಠಾನೇ ಜಾಸ್ತಿ. ಶಾಂತಿ ಸಂಯಮ ಕಡಿಮೆ, ಸಿಟ್ಟು ಹಠಾನೇ ಜಾಸ್ತಿ. ಅದು ಹಿರಿಯರ ತಪ್ಪಲ್ಲ, ಅವರ ವಯೋಗುಣದ ತಪ್ಪು. ನರಗಳ ನಿಶಕ್ತಿಯೇ ನರಗಳ ನಿಶಕ್ತಿಯೇ ಅವರ ಸಿಡುಕಿನ ಸ್ವಭಾವಕ್ಕೆ ಕಾರಣ.
ಹರೆಯದ ಯುವಕ ಪ್ರಾಯದ ಪುರುಷ ಸಹಿಸು ನೀ ಸಹಿಸು, ಏನೇ ಹಿರಿಯರು ಅಂದರೂ ನೀನೇ ಸಹಿಸು, ಏನೇ ಹಿರಿಯರು ಅಂದರೂ ನೀನೇ ಸಹಿಸು. ಹರೆಯದ ಯುವಕ ಪ್ರಾಯದ ಪುರುಷ ಯೋಚಿಸು ನೀ ಯೋಚಿಸು. ಚರಣ ಎರಡು. ಸತಿಯನ್ನು ಪ್ರೀತಿಸು ನೀನು ನಿನ್ನ ಸಂತಾನವ ಪ್ರೀತಿಸು, ಸತಿಯನ್ನು ಪ್ರೀತಿಸು ನೀನು ನಿನ್ನ ಸಂತಾನವ ಪ್ರೀತಿಸು, ಹಿರಿಯರಿಗೇ ಮೊದಲು ಗಮನ ಹರಿಸು ನೀನು, ಹಿರಿಯರಿಗೇ ಮೊದಲು ಗಮನ ಹರಿಸು ನೀನು. ಇದೇ ನಿನ್ನಯ ಕರ್ತವ್ಯ ತೀರಿಸಬೇಕಾದ ಋಣ, ಇದೇ ನಿನ್ನಯ ಕರ್ತವ್ಯ ತೀರಿಸಬೇಕಾದ ಋಣ. ಪಾಲಕರ ಪ್ರೀತಿಯ ಪಾಲಕರ ಪ್ರೀತಿಯ ಮರೆತು ನೀಡದಿರು ಅವರಿಗೆ ನೋವ, ಪಾಲಕರ ಪ್ರೀತಿಯ ಪಾಲಕರ ಪ್ರೀತಿಯ ನೀ ಮರೆತು ನೀಡದಿರು ಅವರಿಗೆ ನೋವ. ಹರೆಯದ ಯುವಕ ಪ್ರಾಯದ ಪುರುಷ ತೋರಿಸು ನೀ ತೋರಿಸು, ನಿನ್ನ ಹಿರಿಯರಿಗೆ ಎಂದೆಂದೂ ಪ್ರೀತಿ ತೋರಿಸು, ನಿನ್ನ ಹಿರಿಯರಿಗೆ ಎಂದೆಂದೂ ಪ್ರೀತಿ ತೋರಿಸು. ಹರೆಯದ ಯುವಕ ಪ್ರಾಯದ ಪುರುಷ ಯೋಚಿಸು ನೀ ಯೋಚಿಸು, ನಿನ್ನ ಹಿರಿಯರ ಬಗೆಗೆ ನೀನೇ ಯೋಚಿಸು, ನಿನ್ನ ಹಿರಿಯರ ಬಗೆಗೆ ನೀನೇ ಯೋಚಿಸು. ಹರೆಯದ ಯುವಕ ಪ್ರಾಯದ ಪುರುಷ ಯೋಚಿಸು ನೀ ಯೋಚಿಸು. ಸ್ನೇಹಿತರೆ, ಹರೆಯದ ಯುವಕ ಪ್ರಾಯದ ಪುರುಷ ಎಂಬ ಈ ಹೆಸರಿನ ಅರಿವನ್ನು ತುಂಬುವ ಗೀತೆಯನ್ನು ಜೀವನದ ಮಹಾ ಸಮಸ್ಯೆಯಾಗಿರುವ ಹಿರಿಯರನ್ನು, ಹೆತ್ತವರನ್ನು, ಪಾಲಕರನ್ನು ಕಡೆಗಾಣಿಸುವಂತ ಪರಿಸ್ಥಿತಿಯನ್ನು ಪರಿಹರಿಸುವ ಕನ್ನಡಿಯ ತರಹ ರಚಿಸಿರುವ ಈ ಹಾಡು ಮಕ್ಕಳ ಮನದಲ್ಲಿ ಮಲಗಿರೋ ಮನಸಾಕ್ಷಿಯನ್ನು ಬಡಿದೆಬ್ಬಿಸುವಂತಹ ಯೋಚನೆಯನ್ನು ಕಲ್ಪಿಸಿಕೊಂಡು ನಾನು ಬರೆದಿರುವ ಒಂದು ಹೊಸ ಪ್ರಯತ್ನದ ಹಾಡು ಇದಾಗಿದೆ. ಮೊಬೈಲ್ ಕಾಲದ ಈಗಿನ ಯುವ ಪೀಳಿಗೆಯು ಈ ರೀತಿಯ ಹಾಡಿನಿಂದ ಪ್ರೇರಿತರಾಗಿ ಸರ್ವರು ಸ್ನೇಹಜೀವಿಗಳಾಗಿ ಮಾದರಿಯಾಗಲಿ ಎಂದು ಹಾರೈಸುವೆ. ಈ ಹಾಡು ಒಂದು ಅರಿವಿನ ಹಾಡಾಗಿ ಪ್ರಸಿದ್ಧಿಯಾಗುವಂತೆ ಈ ಗೀತೆಗೆ ನಿಮ್ಮ ಲೈಕ್ಸ್, ಮೆಚ್ಚುಗೆಯ ಕಾಮೆಂಟ್ಗಳನ್ನು ಹೆಚ್ಚೆಚ್ಚಾಗಿ ಹಾಕುತ್ತಾ ಬರ್ರಿ. ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು, ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಹಾಡುಗಳನ್ನು ಚಿತ್ರಿಸುವಂತಹ ನಿರ್ದೇಶಕರು, ನಿರ್ಮಾಪಕರು, ಇಲ್ಲವೇ ಸಂಗೀತ ನಿರ್ದೇಶಕರು, ಇಂಥವರ ಮೂಲಕ ನಾನು ಬರೆದಿರುವ ಈ ಅರಿವಿನ ಗೀತೆಯು ಬೆಳಕಿಗೆ ಬರಲಿ ಎಂದು ಬಯಸುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗ ಮಾಡದೆ ನನಗೂ ಸಹ ನ್ಯಾಯವನ್ನು ಒದಗಿಸಿ ನನ್ನ ಸಮ್ಮತಿಯನ್ನು ಪಡಿಸಿ ನನ್ನ ಸಮ್ಮತಿಯನ್ನು ಪಡೆದು ಬಳಸಬಹುದಾಗಿದೆ. ಜೊತೆಯಾಗಿ ಕನ್ನಡಿಗರಾದ ನಾವೆಲ್ಲ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ನಾವೆಲ್ಲರೂ ಉದಾರಿಗಳು ಆಗೋಣ. ಯಾಕೆಂದರೆ ನಮ್ಮ ಕನ್ನಡ ಪ್ರೇಮವನ್ನು ಸರ್ವರಲ್ಲಿ ನಾವೆಲ್ಲರೂ ಹಂಚೋಣ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆ ನನ್ನೆಲ್ಲ ಗೀತ ರಚನೆಗಳನ್ನು ಆಗಾಗ್ಗೆ ನನ್ನ ಈ YouTube channel Learn and Teach ಇದರ ಮೂಲಕ ಬಿಡುಗಡೆ ಮಾಡುತ್ತಾ ಸಾಗುತ್ತಾ ಹೋಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬರ್ ಆಗಿರಿ ಮತ್ತು ತಮ್ಮ ಸ್ನೇಹಿತರ ಗ್ರೂಪನ್ನು ನನ್ನ ಚಾನಲ್ಲಿಗೆ ಸಬ್ಸ್ಕ್ರೈಬರ್ ಆಗುವಂತೆ ಪ್ರೋತ್ಸಾಹಿಸಿ ಮತ್ತು ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅನುಭವಿಸುತ್ತಾ ಆನಂದಿಸಿರಿ. ಅದರ ಜೊತೆಗೆ ಗೀತೆ ಬರೆಯುವ ನನ್ನ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲ ಸದಾ ಕಾಲ ಇರಲಿ. ತಮ್ಮ ವಿಶ್ವಾಸಿಗ Sanjeev ಕುಮಾರ್ ವಸಂತ್ Jogul, ಹಾವೇರಿ. ಧನ್ಯವಾದಗಳು.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಇದನ್ನು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ like, share, subscribe ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.